ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಹನುಮಂತ್ Gaikwad, tax consultant and accountant. So ಭಾಳಷ್ಟು ಜನ ಕೇಳತ್ತಿದ್ರೆ ನಂಗೆ ಅಗ್ರಿಕಲ್ಚರ್ ಇನ್ಕಮ್ taxable ಆಕಿತ್ತು ಆಗುತ್ತಾ ಅಂತಂದು. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಅಗ್ರಿಕಲ್ಚರ್ ಇನ್ಕಮ್ ಯಾವಾಗ ಟ್ಯಾಕ್ಸ್ ಫ್ರೀ ಮತ್ತು ಯಾವಾಗ ಟ್ಯಾಕ್ಸ್ ಪ್ರಾಬ್ಲಮ್ ಆಗುತ್ತೆ ಅಂತ ಅನ್ನೋದನ್ನು ಸರಳ ಕನ್ನಡದಾಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಬರ್ರಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ದಯವಿಟ್ಟು. So part one, so agriculture income basic ರೂಲ್ದಾಗ ಏನಿರ್ತೈತಪ್ಪ ಅಂದ್ರೆ purely agri agriculture income is taxable ಅಲ್ಲ, ಪ್ಯೂರ್ಲಿ ಎಕ್ಸಮ್ಟೆಡ್. ಸೊ ಅದಕ್ಕೋಸ್ಕರ ನೀವು ಯಾವುದಪ್ಪ ಅಂತಂದ್ರೆ ಮಾ ಬೆಳೆ ಮಾರಾಟದಿಂದ ಬಂದ ಹಣ ಆಗಿರ್ಬೋದು, ಕೃಷಿ ಭೂಮಿಯಲ್ಲಿ ಬೆಳೆದ ಬೆಳೆ ಆಗಿರ್ಬೋದು, ಅಗ್ರಿಕಲ್ಚರ್ ಲ್ಯಾಂಡ್ ಯೂಸೇಜ್ ಮಾಡಿದ್ದಾಗಿರ್ಬೋದು, ಇವೆಲ್ಲವೂ ಟ್ಯಾಕ್ಸ್ ಫ್ರೀ ಆಗಿರ್ತೈತಿ. ಸೊ ಎಕ್ಸಮ್ಟೆಡ್ದಾಗ ಬರ್ತೈತಿ. ಸೊ ಪಾರ್ಟ್ ಟೂದಾಗ ಏನಪ್ಪ ಅಂತಂದ್ರೆ ಇದು ಇಂಪಾರ್ಟೆಂಟ್ ಐತಿ part two. So when agriculture income becomes a taxable, so ಯಾವಾಗಪ್ಪ ಅಂತಂದ್ರೆ ಇಂಥ ಸಿಚುವೇಶನ್ದಾಗ ಹೇಳ್ಬೋದು, agriculture plus non agriculture income, agriculture plus non agriculture income ಎರಡೂ ಮಿಕ್ಸ್ ಆದ್ರೆ ಒಂದು ನಿಮ್ಗೆ ಸಣ್ಣದಾಗಿ ಒಂದು ಎಕ್ಸ್ಪ್ಲೇನ್ ಎಕ್ಸಾಂಪಲ್ ಕೊಡ್ತೀನಿ. ಏನಪ್ಪ ಅಂತಂದ್ರೆ ಒಂದು ಊರ್ದಾಗ ರಾಮ ಮತ್ತು ರಾಮ ರಾಮ ಅನ್ನೋ ವ್ಯಕ್ತಿ ಇರ್ತಾನೆ. ಸೊ ಎರಡು ಇನ್ಕಮ್ ಇರ್ತೈತೆ ಅವ್ನಿಗೆ. ಒಂದು ಅಗ್ರಿಕಲ್ಚರ್ ಇನ್ಕಮ್ ಇರ್ತೈತಿ, ಒಂದು ನಾನ್ ಅಗ್ರಿಕಲ್ಚರ್ ಇನ್ಕಮ್ ಇರ್ತೈತಿ. ಅಗ್ರಿಕಲ್ ಅಗ್ರಿಕಲ್ಚರ್ ಇನ್ಕಮ್ಲಿಂದ ಬೆಳೆ ಬಂದ ಹಣ ಒಂದು ಒಂದು ಮೂರು ಲಕ್ಷ ರೂಪಾಯಿ ಇರ್ತೈತಿ. ಅದರ ನಾನ್ ಅಗ್ರಿಕಲ್ಚರಿಂದ ಹಣ ಬಂದ ಅಮೌಂಟ್ ಏನಪ್ಪ ಒಂದು ಆರು ಲಕ್ಷ ಇರ್ತೈತಿ. ಅವನ ಸ್ಯಾಲ್ರಿಲಿಂದ ಸ್ಯಾಲ್ರಿನೂ ಆಗಿರ್ಬೋದು ಅಥವಾ ಬಿಸ್ನೆಸ್ಸಿಂದ ಬಂದ ಅಮೌಂಟ್ ಆಗಿರ್ಬೋದು. ಸೊ ಕ್ವಶನ್ ಏನಪ್ಪ ಅಂತಂದ್ರೆ ಅಗ್ರಿಕಲ್ಚರ್ ಇನ್ಕಮ್ taxable ಆಕೈತನ ಅನ್ನೋದೊಂದು ಕ್ವಶನ್ ಬರ್ತೈತಿ ಎಲ್ಲರಿಗೂ. ಸೊ ಅವಾಗ ಏನು ಮಾಡ್ಬೇಕು, ಡೈರೆಕ್ಟ್ಲಿ taxable ಅಲ್ಲ, ಆದ್ರೆ ಟ್ಯಾಕ್ಸ್ ರೇಟ್ ನೀವು ಕ್ಯಾಲ್ಕುಲೇಟ್ ಮಾಡೋ ಮಾಡೋಕೆ ಹೋದಾಗ ಇದನ್ನೇ partial integration of agriculture income ಅಂತ ಕರೀತಾರೆ. ಏನಪ್ಪ ಅಂತಂದ್ರೆ ನಿಮ್ಗೆ ಟ್ಯಾಕ್ಸ್ ಕ್ಯಾಲ್ಕುಲೇಟ್ ಹೇಳ್ತ ಮಾಡೋದು ಹೇಳ್ತೀನಿ ಬರ್ರಿ. ಸೊ ನಾನ್ ಅಗ್ರಿಕಲ್ಚರ್ ಇನ್ಕಮ್ ಅದೊಂದು ಸಿಕ್ಸ್ ಲ್ಯಾಕ್ ರುಪೀಸ್ ಐತಿ example. Step two, agriculture income is ಮೂರು ಲಕ್ಷ ರೂಪಾಯಿ ಐತಿ. ಇವೆರಡೂ ಸೇರಿದ್ರೆ ಒಂಬತ್ತು ಲಕ್ಷ ರೂಪಾಯಿ ಆಕೈತಿ. ಸೊ ಅವಾಗ ಟ್ಯಾಕ್ಸ್ ಸ್ಲ್ಯಾಬ ನಿಮಗೆ ಒಂಬತ್ತು ಲಕ್ಷ ರೂಪಾಯಿ ಆದಾಗ ಅವಾಗ ಅಪ್ಲೈ ಆಕೈತಿ. ಸೊ ಇದಕ್ಕೆ ಹೇಳೋದು. ಸೊ ನಾನ್ ಅಗ್ರಿಕಲ್ಚರು ಮತ್ತು ಅಗ್ರಿಕಲ್ಚರ್, ಪ್ಯೂರ್ಲಿ ಅಗ್ರಿಕಲ್ಚರ್ ಇರೋದು ಎಕ್ಸಮ್ಟೆಡ್ ಆಕೈತಿ, ಪ್ಲಸ್ ನಾನ್ ಅಗ್ರಿಕಲ್ಚರ್ ನಿಮ್ಗೆ ಅದ್ರ ಜೋಡಿ ಸೇರಿಕೊಂಡ್ರೆ taxable ಆಗೋ ಸಾಧ್ಯ ಸಾಧ್ಯತೆ ಇರ್ತೈತಿ. ಸೊ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂದ್ರೆ agriculture income is purely agriculture income purely tax ಅಲ್ಲ, ಆದ್ರೆ ಹೈಯರ್ ಸ್ಲ್ಯಾಬ್ ಟ್ಯಾಕ್ಸ್ ಮತ್ತು ಅಗ್ರಿ ನಾನ್ ಅಗ್ರಿಕಲ್ಚರ್ ಇನ್ಕಮ್ ಮೇಲೆ ಅಪ್ಲೈ ಆಕೈತಿ. ಸೊ ಅದೊಂದು ಹುಷಾರು ರೀ. ಅದಕ್ಕೆ ಗೌರ್ಮೆಂಟ್ ಅವ್ರು ಏನು ಮಾಡ್ಯಾರಪ್ಪ ಅಂದ್ರೆ ಹೈಯರ್ ಅಗ್ರಿಕಲ್ಚರ್ ಇನ್ಕಮ್ ಇರೋರು ಲೋವರ್ ಸ್ಲ್ಯಾಬ್ ಟ್ಯಾಕ್ಸ್ ಅವಾಯ್ಡ್ ಮಾಡಬಾರ್ದಂತ. ಅದಕ್ಕೆ ಸಿಂಪಲಾಗಿ ಒಂದು ಲೈನ್ ಹೇಳ್ತೀನಿ ನಿಮ್ಗೆ, ಅಗ್ರಿಕಲ್ಚರ್ ಇನ್ಕಮ್ ಟ್ಯಾಕ್ಸ್ ಫ್ರೀ ಆಗಿರ್ಬೋದು, ಆದ್ರೆ ನಾನ್ ಅಗ್ರಿಕಲ್ಚರ್ ಇನ್ಕಮ್ ಇದ್ದರೆ ಟ್ಯಾಕ್ಸ್ ಸ್ಲ್ಯಾಬ್ ಜಾಸ್ತಿ ಆಕೈತಿ. ಸೊ ಇದರಿಂದ ಇಂಪಾರ್ಟೆಂಟ್ ಇರ್ತೈತಿ ನಿಮ್ಗೆ. ಸೊ ಇನ್ನೊಂದು ಇನ್ನೊಂದು ಏನಪ್ಪ ಅಂತಂದ್ರೆ Land conversion ಮಾಡಿದ್ರೆ, ನೀವು ಯಾವಾಗಾರ ಲ್ಯಾಂಡ್ ಇರ್ತೈತಿ ನಿಮ್ದು, ಅಗ್ರಿಕಲ್ಚರ್ ಲ್ಯಾಂಡ್ ಇರ್ತೈತಿ, ಅದಕ್ಕೆ ಕನ್ವರ್ಷನ್ ಮಾಡ್ತೀರಿ ಅರ್ಬನ್ ಏರಿಯಾಗ, ಸೊ ಅವಾಗೂ taxable ಆಗೋ ಸಾಧ್ಯತೆ ಇರ್ತೈತಿ. ಇನ್ನೊಂದಪ್ಪ, ಅಗ್ರಿಕಲ್ಚರ್ ಲ್ಯಾಂಡ್ ನೀವು ಸೇಲ್ ಮಾಡಿದ್ರಿ, ಸೊ ಅವಾಗೂ ಟ್ಯಾಕ್ಸಬಲ್ ಆಗೋ ಸ- ಸಾಧ್ಯತೆ ಇರ್ತೈತಿ. ಸೊ ಇವೆಲ್ಲನೂ ನೀವು ಗಮನದಾಗ ಇಟ್ಕೊಂಡು agriculture income only for exempted ಅಂತ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಇದು ಟ್ಯಾಕ್ಸಬಲ್ ಆಗೋ ಸಾಧ್ಯತೆ ಇರ್ತೈತಿ. ಸೊ ಫೈನಲ್ ಆಗಿ ನಿಮ್ಗೆ ಅಡ್ವೈಸ್ ಮಾಡ್ಬೇಕಂತಂದ್ರೆ pure agriculture income tax free. ಆದ್ರೆ ಡೀಟೇಲ್ಸ್ ಗೊತ್ತಿಲ್ಲ ಅಂದ್ರೆ ನಿಮ್ಗೆ ಮಿಸ್ಟೇಕ್ ಆಗ್ಬೋದು. ಸೊ ಅಗ್ರಿಕಲ್ಚರ್ ಇನ್ಕಮ್ ಕನ್ಫ್ಯೂಷನ್ ಇದ್ದರೆ ಕಾಮೆಂಟ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you, thank you, thank you so much.